ನೋಡಿ, ನಾವು ಇವತ್ತು ಒಂದು ಪ್ರಯೋಗವನ್ನು ಮಾಡೋಣ. ಈ ಪ್ರಯೋಗ ಏನಂತಂದ್ರೆ, ಈ ಒಂದು ಹಾಳೆಯನ್ನು ತೆಗೆದುಕೊಂಡು ಎರಡು ಡಬ್ಬಿಗಳನ್ನ ಸಮಾನಾಂತರವಾಗಿ ಇಟ್ಕೋಬೇಕು, ಹೌದಾ? ಇಟ್ಕೊಂಡು ಅದ್ರ ಮೇಲೆ ಒಂದು ಹಾಳೆಯನ್ನ ಇಟ್ಟಾಗ ಏನಾಗುತ್ತಪ್ಪ ಅಂತಂದ್ರ, ಈಗ ಒಂದು ಯಾವ್ದಾದ್ರು ಒಂದು ವಸ್ತುವನ್ನ ಇಟ್ಟಾಗ ಅದೇನಾಗ್ತೈತಿ? ಹಿಂಗ್ ಬಿದ್ದ್ಬಿಡುತ್ತೆ. ನೋಡಿ, ಬಿತ್ತಲ್ಲ ಪೆನ್ನ. ಈಗ ಮತ್ತೆ ಇದೇ ತೆರನಾಗಿ ಒಂದು ಡಸ್ಟರ್ ಇಟ್ರು ಅದು ಏನಾಗುತ್ತಾ? ಬೀಳುತ್ತೆ, ಬಿತ್ತಿಲ್ಲ. ಮತ್ತೆ ಒಂದು ಈಗ ಚಸ್ಮಾ ಇಡ್ರಿ ನೋಡಿ, ಅದು ಬಿತ್ತು. ಯಾವುದೇ ವಸ್ತುವನ್ನ ಇಟ್ರೆ ಅದೇನಾಗತ್ತೈತಿ ಈಗ? ಬೀಳಾತೈತಿ, ಹೌದಾ? ಬೀಳಾತೈತಿ ಇಲ್ಲ? ಆದ್ರೆ ಈಗ ಇದೇ ಹಾಳೆಯಲ್ಲಿ ನೀವು ಏನಾದ್ರೂ ಮಾರ್ಪಾಡು ಮಾಡ್ಬೋದು, ಬೀಳಲ್ದಂಗ್ ಮಾಡ್ಬೋದು. ವಸ್ತುಗಳು ಏನ್ ನಾವು ಇಟ್ಟಿವಲ್ಲ, ನೀವು ಯಾವುದೇ ಇದನ್ನ ತಗೋರಿ, ಬೀಳಲ್ದಂಗ್ ಮಾಡ್ಬೋದು. ಹಂಗ್ ಮಾಡ್ಬೇಕು. ಮಾಡ್ಬೇಕಂದ್ರೆ ಏನು, ಅದಕ್ಕೊಂದು ಉಪಾಯ ಇದೆ. ಅದನ್ನ ಏನ್ ಮಾಡ್ಬೇಕಂದ್ರೆ ನಾನು ಹೇಳ್ತೇನೆ ನೋಡಿ. ಇಲ್ಲಿ ಈ ಹಾಳೆಯನ್ನ ತೆಗೆದುಕೊಂಡು ಜಿಗ್ಜಾಗ್ ಟೈಪ್ ಮಡಚ್ಬೇಕು. ಜಿಗ್ಜಾಗ್ ಟೈಪ್ ಅಂದ್ರ ಒಂದ್ಸರಿ ಹಿಂಗ, ಆಮೇಲೆ ಜಿಗ್ಜಾಗ್ ಟೈಪ್ ಈ ರೀತಿಯಾಗಿ ಏನ್ ಮಾಡ್ಬೇಕು? ಮಡಚ್ಬೇಕು. ಮಡಿಚಿದಾಗ ವಸ್ತುಗಳೇನ್ ಬೀಳ್ತಾವೋ ಏನ್ ಅಲ್ಲೇ ನಿಲ್ತಾವೋ ಅನ್ನೋದನ್ನ ನೋಡೋಣ. ಜಿಗ್ಜಾಗ್ ಟೈಪ್ ಮಡಚಕ್ ಎಲ್ಲರಿಗೂ ಬರುತ್ತಲ್ಲ?
ಹಾ ರೀ.
ಏನಾದ್ರೂ ಒಂದು ಈ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಗಳನ್ನ ಮಾಡ್ತಾ ಇರ್ಬೇಕು.
ಶಿವನೇರಿ ನೋಡಾಕ ನಾಯಿ.
ಒಂಥರ ಜಾದು ಅನಿಸ್ತೈತಿ, ಹೌದಲ್ಲ? ನೋಡಿ, ಇವಾಗ ಈ ರೀತಿಯಾಗಿ ಪೂರ್ತಿ ಹಾಳೆಯನ್ನ ಜಿಗ್ಜಾಗ್ ತರ ಮಡಚ್ಬೇಕು. ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ, ಹೌದಿಲ್ಲ? ಈ ರೀತಿಯಾಗಿ ಎಲ್ಲರಿಗೂ ಮಡ್ಸಕ್ ಬರ್ತೈತಿಲ್ಲ? ಈಗ ಏನ್ ಮಾಡ್ಬೇಕಂದ್ರೆ, ನಾವು ಡಬ್ಬೆಗಳನ್ನ ಈ ರೀತಿಯಾಗಿ ಇಟ್ಕೊಂಡು ಇದನ್ನ ಏನ್ ಮಾಡ್ಬೇಕು? ಈ ರೀತಿಯಾಗಿ ಇಡಬೇಕು ನೋಡಿ, ಹೌದಾ? ಈ ರೀತಿಯಾಗಿ ಇಟ್ಟ ಈಗ ಇಡ್ರಿ ನೋಡೋಣ, ಪೆನ್ ಬೀಳುತ್ತೋ ಏನ್ ಮಾಡುತ್ತೋ ನೋಡಿ. ಬೀಳ್ತೇನಾ? ಇಲ್ವಲ್ಲ? ಅದೇ ರೀತಿ ಚಸ್ಮಾ ಇಟ್ರು ಬೀಳಲ್ಲ. ಹೌದಾ? ಡಸ್ಟರ್ ಇಟ್ಟು ನೋಡೋಣ. ಡಸ್ಟರ್ ಇಟ್ರು ಕೂಡ ಅದೇನಾಗಲ್ಲ, ಬೀಳಲ್ಲ. ಪೆನ್ಗಳನ್ನ ಇಡ್ರಿ, ಚಾಪೀಸ್ಗಳನ್ನ ಇಡ್ರಿ, ಎಷ್ಟೇ ವಸ್ತುಗಳನ್ನ ಇಟ್ರು ಅದೇನಾಗೋದಿಲ್ಲ, ಬೀಳೋದಿಲ್ಲ. ಯಾಕೆ ನೋಡ್ರಿ, ಒಂದು ಸ್ಟಿಕ್ ಇಟ್ರು ಕೂಡ ಅದು ಬೀಳೋದಿಲ್ಲ, ಹೌದಲ್ಲ? ಮೊದಲೇನಾಗ್ತಿತ್ತು? ಬೀಳ್ತಿತ್ತು. ಈಗ ಯಾಕೆ ಬೀಳ್ತಿಲ್ಲವ?
ಅದು ಬೇರೆ
ಈ ಪೇಪರ್ ಏನಾಗಿದೆ ಅಂತಂದ್ರ, ಈ ರೀತಿ ಫೋಲ್ಡ್ ಬಂದೈತಲ್ಲ ಇಲ್ಲಿ, ಅದೇನ್ ಮಾಡ್ತದ್ರ, ವಸ್ತುಗಳನ್ನ ಹಿಡಿದಿಟ್ಕೊಳ್ಳಕ ಸ್ಥಳಾವಕಾಶವನ್ನ ಮಾಡಿಕೊಡ್ತೈತೆ. ಸ್ಥಳಗಳ ವಸ್ತು ನಿಲ್ಲಾಕಲ್ಲಿ ಸ್ಪೇಸ್ ಆಗ್ಬಿಡ್ತದ. ನೋಡ್ರಿ, ಇಲ್ಲೆಲ್ಲ ಆಗ್ಯದ ಇಲ್ಲಿ ಇದೆಲ್ಲ. ಇಲ್ಲಿ ಏನಾಗ್ತದ, ಎಷ್ಟೇ ವಸ್ತುಗಳನ್ನ ಇಟ್ರು ಅದು ಬೀಳೋದಿಲ್ಲ. ಯಾಕಂದ್ರ ಅದು ಹಿಡಿದಿಟ್ಕೊಳ್ತಕ್ಕಂಥ ಸೇಪಿಗೆ ಬಂದ್ಬಿಡ್ತದ, ಆಕಾರಕ್ಕೆ ಬಂದಿರ್ತದ. ವಸ್ತುಗಳನ್ನ ಕೆಳಗೆ ಬೀಳಿಸದೇ ಇರ್ತಕ್ಕಂಥ ಇವೆರಡದ್ರ ಮಧ್ಯೆ ಏನಾಗ್ತಾವು? ವಸ್ತುಗಳು ಬೀಳದೆ ಇರುವಂಗ ಆಗ್ತದೆ. ಅರ್ಥ ಆಯ್ತಲ್ಲ? ನೀವು ಮನೆಯೊಳಗೆ ಈ ರೀತಿಯಾಗಿ ಏನ್ ಮಾಡ್ಬೇಕು? ಪ್ರಾಕ್ಟೀಸ್ ಮಾಡ್ಬೇಕು. Okay, thank you.